ಗದಗ ನಗರದ ಹೊರವಲಯದಲ್ಲಿರುವ RTO ಆಫೀಸ್ನಲ್ಲಿ 36ನೇ ರಸ್ತೆ ಸುರಕ್ಷತಾ ಸಪ್ತಾಹ ಮಾಡಲಾಯಿತು. ಗದಗ ನಗರದ ಹೊರವಲಯದ ಮಲ್ಲ ಸಮುದ್ರದ ಬಳಿ ಇರುವ RTO ಆಫೀಸ್ನಲ್ಲಿ 36ನೇ ರಸ್ತೆ ಸುರಕ್ಷಾ ಸಪ್ತಾಹ ನಡೆಸಲಾಯಿತು. ಈ ಸಮಯದಲ್ಲಿ ಮಾತನಾಡಿದ RTO ನಿರೀಕ್ಷಕರಾದ ಬಾಲಚಂದ್ರ ರೋದಲ್ಬಾಗಿ, ವಾಹನವನ್ನ ಯಾವ ರೀತಿಯಲ್ಲಿ ಇಟ್ಟುಕೊಳ್ಳಬೇಕು ಹಾಗೂ ವಾಹನ ಚಲಾಯಿಸುವಾಗ ಹೇಗೆ ಇರಬೇಕು, ಹೆಲ್ಮೆಟ್, ಶೀಟ್ ಬೆಲ್ಟ್ ಕಡ್ಡಾಯವಾಗಿ ಬಳಸುವುದರಿಂದ ನಿಮ್ಮ ಪ್ರಾಣದ ಸುರಕ್ಷತೆ ಮಾಡಬಹುದು ಹಾಗೂ ಯಾವ ವಾಹನ ಯಾವ ಲೈನ್ನಲ್ಲಿ ಚಲಿಸಬೇಕು ಎಂದು ತಿಳಿಸಿದರು. ಅದರೊಂದಿಗೆ RTO ಆಫೀಸರ್ ವಿಶಾಲ್ ಪಿಜಿ ಅವರು ಮಾತನಾಡಿ, ವಾಹನ ಓಡಿಸುವುದು ಮಾತ್ರವಲ್ಲ, ವಾಹನವನ್ನ ಸರಿಯಾದ ಸಮಯಕ್ಕೆ ನೋಡಿಕೊಂಡು ನಿಲ್ಲಿಸುವುದು ಕಲಿಬೇಕು. ಸ್ಪೀಡ್ ಓಡಿಸುವಾಗ ಎಲ್ಲ ಗಮನದಲ್ಲಿಟ್ಟುಕೊಂಡು ವಾಹನ ಚಾಲನೆ ಮಾಡಬೇಕು. ಪ್ರತಿ ವಾಹನ ವರ್ಷ ಅಪಘಾತದಲ್ಲಿ ಲಕ್ಷಗಟ್ಟಲೆ ಜನ ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ಆ ಸಂಖ್ಯೆಯಲ್ಲಿ ನೀವು ಬರಬೇಡಿ, ಸುರಕ್ಷತೆಯ ಚಾಲನೆ ಮಾಡಿ ಎಂದು ತಿಳಿಸಿದರು. ಈ ಸಮಯದಲ್ಲಿ ದಯಾನಂದ ತಿಳುವಳ್ಳಿ, ಪ್ರವೀಣ್ ಕುಲಕರ್ಣಿ, ರಾಜಶೇಖರ್ ದಾನರೆಡ್ಡಿ, ಅಶ್ವಿನ್ ಕುಲಕರ್ಣಿ, ಸಾವಿತ್ರಿ ದೇವರಮನಿ, ಸುನೀತಾ, ಡಾಕ್ಟರ್ ಶಿಲ್ಪಾ ಹಿರೇಮಠ್, ನಾಗರಾಜ್ ಅಸುಂಡಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
ಡಾಕ್ಯುಮೆಂಟ್ಸ್ನ ಅಪ್ಡೇಟ್ ಮಾಡಿಸಿ.
ವಾಹನ ಓಡಿಸ್ಬೇಕಾದ್ರೆ ಹೇಗೆ ಗಾಡಿನ ನಿರ್ವಹಿಸ್ಬೇಕು, ಈಗ ಮನೆಯಿಂದ ಹೋಗ್ಬೇಕಾದ್ರೆ ಹೋಗ್ ಬರ್ತೇವೆ ಅಂತ ಹೇಳ್ತೇವೆ, ಬರೋದನ್ನು ಅಷ್ಟೇ ಸುರಕ್ಷಿತವಾಗಿ ಬರ್ಲಿ ಅಂತ ಅತ್ಯಮೂಲ್ಯವಾಗಿ ತಮ್ಮ ನುಡಿಯಲ್ಲಿ ತಿಳಿಸ್ಕೊಟ್ಟ ನಮ್ಮ ದಯಾನಂದ ಸಾಹೇಬ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಹಾಗೆ ನಮ್ಮ ಕಚೇರಿ ಹಿರಿಯ ಮೋಟಾರ್ ನಿರೀಕ್ಷಕರು ವೆಹಿಕಲ್ನ ಹೇಗೆ ಇಟ್ಕೋಬೇಕು, ನಿಮ್ಗೆ ಹೇಗೆ ಅವೇರ್ನೆಸ್ ಇರ್ಬೇಕಂತ ಒಂದೆರಡು ಮಾತುಗಳನ್ನು ತಿಳಿಸ್ಕೊಡ್ಬೇಕಂತ.
ಸುರಕ್ಷತೆ ಅನ್ನೋದು ಇದು ಸ್ಟೆಪ್ ಬೈ ಸ್ಟೆಪ್ ಹತ್ತದಂಗೆ. ಒಂದೇ ಮೆಟ್ಲ ನಾನು ಗಾಡಿ ತಗೊಂಡು ಸ್ಟ್ಯಾಂಡ್ ಹಚ್ಚೋದು, ತಗೊಂಡು ಜಕ್ಕೊಂಡು ಸೈಕಲ್ ಕಲಿತಾ ಇರ್ತೀವಲ್ಲ ನಾವು, ಮೊದಲು ಸೈಕಲ್ ಹಿಡಿದು ಕಲಿಬೇಕು, ನಿಲ್ಸೋದು, ಆಮೇಲೆ ಅದನ್ನ ದಬ್ಕೊಂಡು ಹೋಗೋದು ಕಲಿಬೇಕು, ಆಮೇಲೆ ಒಂದು ಕಾಲಿಟ್ಟು ದಬ್ಬಿ ನಿಲ್ಲೋದು ಕಲಿಬೇಕು, ಆಮೇಲೆ ಅದನ್ನ ಕಾಲು ಹಾಕೋದು ಕಲಿಬೇಕು, ಆಮೇಲೆ ಪೆಡಲ್ ಹೊಡೆದು ಬ್ಯಾಲೆನ್ಸ್ ಮಾಡೋದು ಕಲಿಬೇಕು. ಅದಕ್ಕೆ ಸುರಕ್ಷತೆ ಒಂದೊಂದೊಂದು ಕಲಿತಾ ಹೋಗುತ್ತೆ. ಒಂದು ಒಮ್ಮಿಂದೊಮ್ಮೆ ಇವತ್ತು ಲೈಸೆನ್ಸ್ ತೊಗೊಂಡ್ರೆ ಅವನು ಸುರಕ್ಷತೆ 100% ಡ್ರೈವರ್ ಅಲ್ಲ. ಅವನು ಎಷ್ಟೋ ಸಮಸ್ಯೆಗಳನ್ನು ಎದುರಿಸಿದಾಗ ಅಲ್ಲಿ ಅವನು ಇನ್ನೊಂದು ಅದು ರೆಸಿಸ್ಟೆನ್ಸ್ ಮಾಡಿ ಅದನ್ನ ಹೇಗೆ ಸೇವ್ ಮಾಡಬೇಕು, ಡಿಫೆನ್ಸಿವ್ ಡ್ರೈವಿಂಗ್ ಅಂತ. ನಾವು ಕಾನೂನುಬದ್ಧವಾಗಿ ಕೂಡ ಇವತ್ತು ಓಡಿಸಿದ್ರೆ ನಡೆಯಲ್ಲ. ನಾ ಲೆಫ್ಟ್ ಸೈಡ್ ಹೋಗ್ತೀನಪ್ಪ ಅಂತಂದು ಲೆಫ್ಟ್ ಸೈಡ್ ಹೋಗಿ ಬರುವಂಥವ್ನಿಗೆ ಬಲಕ್ಕೂ ಹೋಗ್ಬೇಕಾಗತ್ತೆ. ನಾವು ನಮ್ಮ ಕಾನೂನನ್ನು ಅವಾಯ್ಡ್ ಮಾಡಿ ನಾವು ತಪ್ಪಿಸ್ಕೋಬೇಕಾಗುತ್ತೆ. ಅದಕ್ಕೆ ಏನಂತೀವಿ ನಾವು? ಡಿಫೆನ್ಸಿವ್ ಡ್ರೈವಿಂಗ್ ಅಂತೀವಿ. ಸೊ ಅದಕ್ಕೆ ಈ ಸುರಕ್ಷತೆ ಅನ್ನೋದು ನಮ್ಮ ಅಡಿಗೆ ಮನೆಯಲ್ಲಿ ಕೂಡ ಬರುತ್ತಲ್ಲ. ಅಡಿಗೆ ಮನೆಯಲ್ಲಿ ಚಾಕು ಕಟ್ ಮಾಡೋ ಹೊತ್ನಾಗ ಎಷ್ಟೋ ಜನ ಬಟ್ ಕಟ್ ಮಾಡ್ಕೊತಾರೆ. ಅಲ್ಲಿ ಸುರಕ್ಷತೆ ಬೇಕು. ನಾವ್ ಎಲ್ಲಿ ಕಟ್ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್. ಎಷ್ಟು ಕಟ್ ಮಾಡಬೇಕು, ಪ್ರೆಷರ್ ಯಾವುದು, ಎಕ್ಸೆಲ್ ಮೂಮೆಂಟ್ ಏನ್ ಬೇಕು, ಅದು ಕೂಡ ಅಷ್ಟೇ. ಪಾತ್ರೆ ಏನೋ ಅಡಿಗೆ ಮಾಡ್ತಿರ್ತೀರಿ, ಪಾತ್ರೆ ಮೊದಲು ಕೈ ಸುಟ್ಟ ಮೇಲೆ ಗೊತ್ತಾಗೋದು ನಿಮ್ಗೆ. ಅಲ್ಲಿವರೆಗೂ ನಡೀತ್ ಬಿಡ ಅಂತ ವಿಚಾರ ಮಾಡ್ತೀವಿ. ಒಂದ್ಸಲ ಯಾವಾಗ ಸುಟ್ಕೋತೀರಿ, ಸ್ವಲ್ಪ ಬೆಚ್ಚಗಿದ್ರು ಕೂಡ ನೀವು ಅರ್ಬಿ ಹಿಡಿತೀರಿ. ಅರ್ಬಿ ಹಿಡಿಬೇಕಾಗಿಲ್ಲ, ಗೊತ್ತಿರುತ್ತೆ ನಮ್ಗೆ ಬಿಸಿ ಇಲ್ಲ ಅಂತ. ಆದ್ರೂ ಮುಂಜಾಗ್ರತವಾಗಿ ನಾವು ಅರಿವಿಯನ್ನು ಹಿಡಿಬೇಕಾಗುತ್ತೆ. ಹಂಗೆ ಸುರಕ್ಷತೆ ಒಂದೊಂದು ಎಲ್ಲಾ ಫೀಲ್ಡಲ್ಲಿ ಇದೆ. ನೀವು ಆಟಕ್ಕೆ ಹೋರಿ, ಆಟದ ಮೈದಾನಕ್ಕೆ ಹೋದ್ರೆ ಏನ್ ಮಾಡ್ತೀವಿ ಸುರಕ್ಷತೆ? ನಾವು ಕ್ರಿಕೆಟ್ ಆಡಕ್ ಹೋದ್ರೆ ಹೆಲ್ಮೆಟ್ ಹಾಕೋತಾರೆ, ನೀ ಗಾರ್ಡ್ ಹಾಕೋತಾರೆ, ಶೋಲ್ಡರ್ ಗಾರ್ಡ್ ಹಾಕೋತಾರೆ, ಏನೋ ಹಾಕ್ತಾರೆ. ನೀವು ಕಬಡ್ಡಿ ಖೋಖೋಕ್ ಹೋದ್ರೆ ಏನಾಗ್ತಾರೆ? ನೀ ಗಾರ್ಡ್ ಕ್ಯಾಪ್ ಹಾಕೋತಾರೆ. ಸೊ ಮೆನಿ ಅದರದೇ ಆದಂತ ಒಂದು ಫೀಲ್ಡ್ ಅಲ್ಲಿ ಆ ಒಂದು ಇದರಲ್ಲಿ ಸುರಕ್ಷತೆ ಅನ್ನೋದು ಬರುತ್ತೆ. ಅದೇ ರೀತಿ ನಮ್ಮ ರೋಡಲ್ಲಿ ಕೂಡ ಒಂದು ನಾವು
ನಾನು ಜಸ್ಟ್ ನಿಮಗೆ ಕೆಲವು ಸ್ವಲ್ಪ ಫಿಗರ್ಸ್ ಕೊಡ್ತೀನಿ, ಅಂಕಿಅಂಶಗಳು ಕೊಡ್ತೀನಿ. ಸೊ ವಿಶ್ವದಲ್ಲಿ ಪ್ರತಿ ವರ್ಷ ಸುಮಾರು 13ರಿಂದ 14 ಲಕ್ಷ ಜನ ಆಕ್ಸಿಡೆಂಟಲ್ಲಿ ಸಾಯ್ತಾರೆ. 5 ಕೋಟಿ ಜನ ಇಡೀ ವಿಶ್ವದಲ್ಲಿ ಆಕ್ಸಿಡೆಂಟಲ್ಲಿ ಇಂಜೂರ್ ಆಗ್ತಾರೆ. ಸೊ ಸಾವಿಗೆ ಸುಮಾರು ಕಾರಣಗಳಿದೆ ನಮ್ಮಲ್ಲಿ. 100 ವರ್ಷಗಳ ಹಿಂದೆ ಗಾಡಿಗಳು ಅನ್ನೋ ಕಾನ್ಸೆಪ್ಟೇ ಇರಲಿಲ್ಲ. ಅವಾಗೂ ಜನ ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಹೋಗ್ತಿದ್ರು. ಅವಾಗೂ ಟ್ರಾನ್ಸ್ಪೋರ್ಟೇಷನ್ ಹೋಗುವಾಗ, ಟ್ರಾವೆಲ್ ಮಾಡುವಾಗ ಜನ ಸಾಯ್ತಿದ್ರು. ಅವಾಗ ನಮಗೆ ಕಳ್ಳರು ಲೂಟಿ ಮಾಡ್ತಿದ್ರು. ನಮಗೆಲ್ಲ ಕಥೆಗಳು ಕೇಳ್ತಿದ್ವಲ್ಲ, ಕಾಡಲ್ಲಿ ಹೋಗುವಾಗ ಕಳ್ಳರು ಲೂಟಿ ಮಾಡಿದ್ರು, ಡಕಾಯ್ತಿದ್ರು, ಅವ್ರು ಕೊಂದು ಬಿಟ್ರು, ಹಂಗೆ ಅದೆಲ್ಲ ಇತ್ತು. ಸೊ ಅವಾಗ ನೀವು ಟ್ರಾವೆಲ್ ಮಾಡುವಾಗ ಸಾವಿಗೆ ಇದು ಕಾರಣಗಳಿತ್ತು. ರೈಟ್. 100 ವರ್ಷಗಳಾದ್ಮೇಲೆ ಈಗ ಒಂದು ಮೇಜರ್ ರೀಸನ್ಸ್ ಅಂತ ಇರುತ್ತೆ. ವಯಸ್ಸಾಗಿ ಜನ ಸಾಯ್ತಾರೆ ಅಥವಾ ರೋಗಗಳೇ, ಅದರಲ್ಲಿ ಸುಮಾರು ಕಡೆ ಹಾರ್ಟ್ ಅಟ್ಯಾಕ್ಸು, BP ಅದು ಇದು ಇರ್ತವೆ. ಸೊ ಇವಾಗ ಆಕ್ಸಿಡೆಂಟಿಂದ ಸಾವಿಗೆ ಅಥವಾ ಈ ಒಂದು ಲಿಸ್ಟಲ್ಲಿ ನೋಡಿದಾಗ 8ನೇ ಕಾರಣ ಇದೆ. ರೋಡ್ ಆಕ್ಸಿಡೆಂಟಿಂದ ಸಾವುಗಳ ಸಂಖ್ಯೆ ಅಂದರೆ 8ನೇ ಸಂಖ್ಯೆಯಲ್ಲಿ ಇದೆ ರೋಡ್ ಆಕ್ಸಿಡೆಂಟ್ ಅನ್ನೋದು. ಮುಂದಿನ ದಿನಗಳಲ್ಲಿ ಅದು ಮತ್ತೆ ಒಂದು 50-60 ವರ್ಷದಲ್ಲಿ 1ನೇ ಸಂಖ್ಯೆಗೂ ಹೋಗ್ಬೋದು, ಕಡಿಮೆನೂ ಆಗ್ಬೋದು. ಕಡಿಮೆ ಆಗೋದಕ್ಕೆ ನಾನು ಯಾಕೆ ಹೇಳ್ತೀನಿ, ಅದು ಹಿಂದೆನೂ ಹೋಗ್ಬೋದು ಅನ್ನೋದಕ್ಕೆ ಕೆಲವು ರೀಸನ್ಸ್ ಇದೆ ಯಾಕೆ ಹೋಗ್ಬೋದು ಅಂತ. ಸೊ ಈಗ ನಾವು ನಿಮಗೆ ನಾನು ಕೇಳಿದ್ರೆ ನ್ಯಾಚುರಲ್ ಆಗಿ ವಯಸ್ಸಾಗಿ ಸಾಯ್ತೀನಿ ಅಂತ ಎಷ್ಟು ಜನಕ್ಕೆ ಕಾನ್ಫಿಡೆನ್ಸ್ ಇದೆ? ಕೈ ಯಾರು ಎತ್ತೀರಾ? ನಾನು ವಯಸ್ಸಾಗಿಯೇ ಸಾಯ್ತೀನಿ ಅಂತ ಕಾನ್ಫಿಡೆನ್ಸ್ ಇರೋರು ಯಾರು ಇದ್ದೀರಾ? ಕೈ ಎತ್ತಿ ಒಂದು ಸ್ವಲ್ಪ. ಯಾರೂ ಇಲ್ಲ. ನಮಗೆ ಅದು ಭಯ ಇದೆ.
ಹಾಗೆ ಬಿಟ್ಟೈತಿ.
ಫಸ್ಟ್ ಮುಖ್ಯವಾದ ಸರ್ ಹೇಳಿದ್ರೆ ಹೆಲ್ಮೆಟ್. ಹೆಲ್ಮೆಟ್ ಯಾಕೆ ಇಂಪಾರ್ಟೆಂಟ್ ಅಂದ್ರೆ ತಲೆನೇ ಮೇನ್ ಕಂಪ್ಯೂಟರ್ ಇದ್ದಂಗೆ, ಅದು ರಿಪೇರಿ ಮಾಡಕ್ ಆಗಲ್ಲ. ಅದಕ್ಕೆ ದಯವಿಟ್ಟು ಇನ್ಮೇಲಿಂದ ಎಲ್ಲರೂ ಪ್ರತಿಜ್ಞೆ ಮಾಡಿ ನಾವು ವಿದೌಟ್ ಹೆಲ್ಮೆಟ್ ನಾವು ಗಾಡಿ ಹೊಡೆಯಲ್ಲ ಅಂತ. So it is a safer side. ಯಾಕಂದ್ರೆ ರಾಜರು ಕೂಡ ಎಲ್ಲ ಇದು ಕಿರೀಟವನ್ನು ಹಾಕೋತಿದ್ರು, ದೇವತೆಗಳು ಕೂಡ ಕಿರೀಟ ಯಾಕೆ ಹಾಕೋತಿದ್ರು? ತಮ್ಮ ತಲೆಯನ್ನು ಸುರಕ್ಷಿತವಾಗಿಡಲು. ಹಾಗೆ ನಮ್ಮ ಮನುಷ್ಯರು, ನಾವು ಕೂಡ ಏನು ದೊಡ್ಡವರಲ್ಲ, ಅವ್ರಿಗಿಂತ ದೊಡ್ಡವರ ನಾವು. ಸೊ ಮನುಷ್ಯರು ಕೂಡ ಸೇಫ್ ಇರೋದ್ರಿಂದ ದಿನ ನಾವು ರಸ್ತೆಯಲ್ಲಿ ವಾರ್ ಫೀಲ್ಡ್ ಅಂತಾರೆ. ಏನಂತಾರೆ ರಸ್ತೆ ಅನ್ನೋದು? ಯುದ್ಧ ಭೂಮಿ. ಈ ಯುದ್ಧ ಭೂಮಿಯಲ್ಲಿ ನಾವು ಹೋಗ್ತೀವಿ ಅಂದ್ರೆ ಹೇಗೆ ಹೋಗ್ಬೇಕು? ಸೈನಿಕರು ಹೇಗೆ ಹೋಗ್ತಿದ್ರು? ಎಲ್ಲಾನು ಕವಚಗಳನ್ನು. ಇವತ್ತು ನಾವು ರಸ್ತೆ ನಿಯಮ ಸುರಕ್ಷತೆಯಲ್ಲಿ ಹೋದ್ರೆ ನಾವು ಬೂಟ್ ಇರ್ಲಾರ್ದೆ ಗಾಡಿ ಹೊಡೆದ್ರು ಕೂಡ ನಾವು 1000 ರೂಪಾಯಿ ಪೆನಾಲ್ಟಿ ಹಾಕುವಂತ ಪದ್ಧತಿ ನಮ್ಮಲ್ಲಿ ಇದೆ. ಖರೆ ಯಾರು ಎನ್ಫೋರ್ಸ್ ಮಾಡ್ತಾ ಇಲ್ಲ. ಟ್ರಕ್ ಹೊಡೆಯೋದನ್ನ ಬೂಟ್ ಹಾಕೋಬೇಕಂತಿದೆ. ಎಲ್ಲಾ ವಾಹನ ಚಾಲಕ ಏನೋ ಆಕ್ಸಿಡೆಂಟ್ ಆದ್ರೂ ಕೂಡ ಅಟ್ಲೀಸ್ಟ್ ನಿಮ್ ಕಾಲುಗಳು ಸೇಫ್ ಇರಲಿ.
ಅನ್ನೋ ಒಂದು ಉದ್ದೇಶದಿಂದ ನೀವು ಆದಷ್ಟು ಸೈಕಲ್ ಮೋಟರ್ ಹೊಡೆಯುವಾಗ ಬೂಟ್ ಹಾಕೊಂಡ್ರೆ ಕಾಲಿಗೆ ಏನು ಗಾಯ ಆಗೋದಿಲ್ಲ. ಇದು ಬಿದ್ದಿರ್ಲಿ ಏನೇ ಆಗಲ್ಲ. ಅದೇ ಚಪ್ಪಲ್ ಹಾಕೊಂಡ್ರೆ ಏನಾಗುತ್ತೆ, ತೆರಿತೈತಿ, ಬಟ್ ಕಟ್ ಆಗ್ತವೆ, ಎಲ್ಲೋ ಚಕ್ರದಲ್ಲಿ ಸಿಗುತ್ತೆ, ಏನೋ ಆಗ್ತವೆ. ಅದಕ್ಕೆ ಆದಷ್ಟು ಮೋಟರ್ ಸೈಕಲ್ ಯಾರು ಚಲಾಯಿಸ್ತೀರಿ ಅವರು ಚಪ್ಪಲ್ ಬದಲಿಗೆ ಶೂ ಹಾಕಿದ್ರೆ ಇದು ಸೇಫ್ಟಿ. ಇದು ಕಾನೂನು ಬಗ್ಗೆ ನಾವು ಹಾಕೋಬೇಡ್ರಿ. ಹೇಳ್ತಾರಲ್ಲ, ಯಾರೋ ಪೊಲೀಸ್ ಬಂದ್ರು ಹೆಲ್ಮೆಟ್ ಹಾಕೊಳ್ಳೋದು ಬೇಡ, RTO ಬಂದ್ರು ಹೆಲ್ಮೆಟ್ ಹಾಕೊಳ್ಳೋದು, ನಿಮ್ಮ ತಲೆ ಸುರಕ್ಷತೆ ನೀವು ಯೂಸ್ ಮಾಡಿ. ಅದೇ ರೀತಿಯಾಗಿ ಸೀಟ್ ಬೆಲ್ಟ್, ಇವತ್ತಿನ ಜಮಾನದಲ್ಲಿ ಕಾರುಗಳ ಸ್ಪೀಡನ್ನೇ ಮಿನಿಮಮ್ 60 ಆಗಿದಾವೆ, ಮ್ಯಾಕ್ಸಿಮಮ್ 100-120 ಹೈವೇ ಸ್ಪೀಡ್ ಇದೆ. ಆ ಸ್ಪೀಡಲ್ಲಿ ಹೋಗೋ ಹೊತ್ತಿನ ಆಕ್ಸಿಡೆಂಟ್ ಆಗ್ಬೇಕಂತ ಏನಿಲ್ಲ. ಚಾಲಕ ಆಯಾ ತಪ್ಪಿ ಯಾವುದೋ ಒಂದು ಉಳ್ಸೋಕ್ ಹೋಗಿ ಬ್ರೇಕ್ ಹೊಡೆದ್ರು ಕೂಡ ಹಿಂದಿನವ್ರು ಬಂದು ಮುಂದಿನಿಂದ ಗ್ಲಾಸಿಂದ ಹೊರಗೆ ಬಿದ್ದಂತ ನಿದರ್ಶನಗಳಿವೆ. ಆಕ್ಸಿಡೆಂಟ್ ಆಗಲ್ಲ, ಬರೇ ಬ್ರೇಕ್ ಹೊಡೆದಿದ್ದಕ್ಕೆ. ಯಾಕೆ? ಅವರು ಸೀಟ್ ಬೆಲ್ಟ್ ಹಾಕದೇ ಇರೋದು. ಅದಕ್ಕೆ ದಯವಿಟ್ಟು ಎಲ್ಲರೂ ನಿಮ್ಮ ವಾಹನದಲ್ಲಿ ಕೂರ್ತುವಾಗ ಹಿಂದೆ ಕೂತವ್ರು ಸರಿ, ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿತ್ತು, ಮೊದಲು ಮುಂದೆ ಇಬ್ಬರಿಗೆ ಮಾತ್ರ ಇತ್ತು. ಯಾವಾಗ ಹಿಂದೆ ಕೂತವ್ರು ಮರ್ಸಿಡೀಸ್ ಬೆಂಚಲ್ಲಿ ಸತ್ತರು ಅವಾಗ ಅದನ್ನು ಕೂಡ ಕಂಪಲ್ಸರಿ ಮಾಡಿದ್ರು. 4+1 ಅಲ್ಲಿ ಹಿಂದಿನ ಸೀಟಲ್ಲಿ ಕೂತವರು ಕೂಡ ನೀವು ಸೀಟ್ ಬೆಲ್ಟ್ ಅನ್ನು ಹಾಕಿ ನಿಮ್ಮ ಸೇಫ್ ಆಗಿ ನೀವು ಜರ್ನಿ ವಹಿಸ್ರಿ ಅಂತ. ಅದೇ ರೀತಿಯಾಗಿ ನಿಮ್ಮ ವಾಹನದಲ್ಲಿ ಲೂಸ್ ಮಟೀರಿಯಲ್ಸ್, ಒಂದು ನೀರಿನ ಬಾಟ್ಲಿ ಇರ್ಬೋದು, ಕಾಲಲ್ಲಿ ತೆಳಗ್ ಬಂದ್ರೆ ಬ್ರೇಕ್ ಹೊಡೆಯೋಕ್ಕಾಗಲ್ಲ ನಿಮ್ಗೆ. ಅಥವಾ ಮೊನ್ನೆ ಒಂದು ಆಕ್ಸಿಡೆಂಟ್ ಅಲ್ಲಿ ಬಾಂಬೆದಲ್ಲಿ ಆಕ್ಸಿಡೆಂಟ್ ಆದಂತ ನಿದರ್ಶನ ಏನಂದ್ರೆ, ಅವನಿಗೆ ಪಾನ್ ತಿನ್ನುವಂತ ಹವ್ಯಾಸ ಮಾಲಕನಿಗೆ. ಸೊ ಆ ಪಾನ್ ಅನ್ನೋದು ಒಂದು ಅಲ್ಯೂಮಿನಿಯಂ ಅಲ್ಲ, ಯಾವ್ದು ಕಾಪರ್ದು ಒಂದು ಅಗದಿ ಚೆನ್ನಾಗಿರೋದು ತಗೊಂಡು ಇಟ್ಕೊಂಡಿದ್ದಾನೆ. ಹಿಂದ್ಗಡೆ ರಸ್ತೆ, ಹಿಂದ್ಗಡೆ ಸೀಟ್ ಹಿಂದ್ಗಡೆ ಏನಿರ್ತಲ್ಲ ಜಾಗ, ಅಲ್ಲಿ ಅದನ್ನ ಇಟ್ಟಿದ್ದಾನೆ ಚೆಂದಾಗಿ. ಯಾವುದೋ ಒಂದು ಅವಾಂತರದಲ್ಲಿ ಒಂದು ಬ್ರೇಕ್ ಹಾಕಿದ್ದಾನೆ. ಬ್ರೇಕ್ ಹಾಕಿದ್ರೆ ಸೀದಾ ಅದು ಬಂದು ತಲೆಗೆ ಬಡದು ಸ್ಪಾಟ್. ಎಲ್ಲಿ ಕಾರಿಗೆ ಏನಲ್ಲ, ಗ್ಲಾಸ್ ಹೊಡೆದಿದೆ, ತಲೆ ಹೊಡೆದು. ಅದು ಅವನು ಪಾಪ ಚೆನ್ನಾಗಿರ್ಲಿ ಅಂತೇಳಿ ಎಷ್ಟೋ ಒಂದು ಕಾಸ್ಟ್ಲಿ ಅದು, ಯಾಕಂದ್ರೆ ಕಾಪರ್ದಂದ್ರೆ ಗೊತ್ತಲ್ಲ, ಅದು ಅಷ್ಟೇ ಚೆನ್ನಾಗಿರೋ ತಂದು ಇಟ್ಟಿದ್ದು ತನ್ನ ಅದು ಮೂಳ ಆಯ್ತು. ಅದಕ್ಕೆ ಯಾವುದೇ ಲೂಸ್ ಪಾರ್ಟಿಕಲ್ಸ್ ನಮ್ಮ ವಾಹನದಲ್ಲಿ, ಕ್ಯಾಬಿನ್ದಲ್ಲಿ, ವಾಹನ ಅಂದ್ರೆ ಕಾರೇ ಇರ್ಬೇಕಂತಿಲ್ಲ, ಇವನ್ ಟ್ರಕ್ಕಲ್ಲಿ ಕೂಡ ಒಂದು ಜಾಕ್ ಇರುತ್ತೆ. ಜಾಕ್ ಟ್ರಕ್ಕಲ್ಲಿ ನಿಮ್ಮ ಟೆಂಪೋ ಯಾವ್ದು ಟಾಟಾ ಏಸ್ ಅಲ್ಲಿ ಜಾಕ್ ಎಲ್ಲ ಇಟ್ಟಿರ್ತೀರಿ. ಆ ಗಾಡಿ ಪಲ್ಟಿ ಆಯ್ತಂದ್ರೆ ನೀವು ಅದನ್ನ ಸರಿಯಾಗಿ ಭದ್ರವಾಗಿ ಇಟ್ಟಿದ್ದಿಲ್ಲ ಅಂದ್ರೆ ಆ ಜಾಕ್ ಒಂದ್ ನಿಮ್ ತಲೆಗೆ ಬಡೀತಂದ್ರು ಕೂಡ ಗಾಡಿಗೇನೂ ಆಗಿರೋದಿಲ್ಲ, ನೀವು ಸಾಯುವಂತ ಅಥವಾ ಗಂಭೀರವಾದ ಗಾಯ ಆಗುವಂತ ಚಾನ್ಸಸ್ ಇರ್ತಾವೆ. ಅದಕ್ಕೆ ದಯವಿಟ್ಟು ನಿಮ್ಮ ವಾಹನದಲ್ಲಿ ಯಾವುದೇ ರೀತಿಯ ಲೂಸ್ ಪಾರ್ಟಿಕಲ್ಸ್ ಅನ್ನು ಇಟ್ಕೋಬೇಡಿ. ಅದೇ ರೀತಿ ಹೇಳಿದ್ರು ನಾವು ಓವರ್ಲೋಡ್ ಮಾಡಬಾರ್ದು, 4 ಮಂದಿ 3 ಮಂದಿ ಕೂತು ಹೊಡಿಬಾರ್ದು. ಎಷ್ಟು ನಮ್ಮ ರಿಜಿಸ್ಟ್ರೇಷನ್ ಮ್ಯಾಂಡೇಟರಿ ಇದೆ ಅದನ್ನು. ಸುರಕ್ಷತೆ 2 ಟೈಪ್ ಬರುತ್ತೆ. ಒಂದು ಮೆಕ್ಯಾನಿಕಲ್ ಸುರಕ್ಷತೆ ನಾವು ಹೇಳ್ತಿರ್ಬೋದು, ಕಾನೂನು ಸುರಕ್ಷತೆನೂ ನಾವು ಬಲಬೇಕಾಗುತ್ತೆ. ಕಾನೂನು ಸುರಕ್ಷತೆ.